ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ನಿನ್ನೆ ನಡೆದಂಥ ವಿಮಾನ ದುರಂತ ಇನ್ನೂರ ನಲವತ್ತೆರಡು ಪ್ರಯಾಣಿಕರನ್ನು ಹೊತ್ತು ಸಾಗಿದಂತಹ ವಿಮಾನ ದುರಂತಕ್ಕೀಡಾಗಿದ್ದೇ ನಮ್ಮೆಲ್ಲರಿಗೂ ತುಂಬಲಾಗದ ನೋವಾಗಿದೆ. ಹಾಗೂ ಅಲ್ಲಿ ನಡೆದಂಥ ಘಟನೆ ನೆನಪಿಸಿಕೊಂಡರೆ ಎಷ್ಟೋ ಕನಸುಗಳನ್ನು ಹೊತ್ತು ಸಾಗಿದಂಥ ಆ ಕುಟುಂಬಗಳು ಮತ್ತು ಅಲ್ಲಿನ ಮಕ್ಕಳುಗಳೆಲ್ಲ ಅದನ್ನು ನೋಡಲು ಕೂಡ ಸಾಧ್ಯ ಇಲ್ಲ. ಆ ಥರ ಮನಸ್ಸಿಗೆ ತುಂಬಲಾಗದ ನೋವಾಗಿದೆ. ಇದು ನನಗೆ ಅಂತಲ್ಲ, ಇಡೀ ಇಂಡಿಯಾಕ್ಕೆ ತುಂಬಲಾಗದ ನೋವಾಗಿದೆ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ಲವೋ ಗೊತ್ತಿಲ್ಲ, ಪೈಲಟ್ಗಳ ಆ ಪರಿಸ್ಥಿತಿ ಆ ಸಮಯದಲ್ಲಿ ಹೇಗಿದೆ ಎಂಬುದನ್ನು ಒಂದು ನೋಟಿಸ್ ಮೂಲಕ ನಿಮಗೆ ನಾನು ಹೇಳ್ತಾ ಇದ್ದೀನಿ. ವಿಮಾನ ಪತನವಾಗುವ ಕೊನೆಯ ಸಮಯದಲ್ಲಿ ಪೈಲಟ್ಗಳ ಪರಿಸ್ಥಿತಿ ಹೇಗಿರಬೇಡ. ಇವತ್ತು ಏರ್ ಇಂಡಿಯಾ ಪತನವಾಗುವ ಕೊನೆ ನಿಮಿಷದಲ್ಲಿ ಏರ್ ಕಂಟ್ರೋಲ್ ರೂಮ್ಗೆ ಪೈಲಟ್ ಹೇಳಿದ ಮಾತು, ಇದು ನನ್ನ ಕೊನೆಯ ಕಾಲ್, ನನ್ನಿಂದ ಏನನ್ನು ಮಾಡಲು ಸಾಧ್ಯವಿಲ್ಲ, ಪರಿಸ್ಥಿತಿ ಮೀರಿ ಹೋಗಿದೆ, ನಾನು ಕ್ರ್ಯಾಶ್ ಲ್ಯಾಂಡಿಂಗ್ ಮಾಡುತ್ತಿದ್ದೇನೆ. ತನ್ನ ಸಾವಿನ ಜೊತೆ ಇನ್ನೂರ ನಲವತ್ತೊಂದು ಜನರ ಹೊತ್ತು ಅದೆಷ್ಟೋ ಕನಸುಗಳ ಜೊತೆ ಸಾಗುತ್ತಿದ್ದ ಜನರ ಸಾವು ಆ ಪೈಲಟ್ಗೆ ಮಾತ್ರ ಗೊತ್ತಿತ್ತು. ಆದರೆ ಏನು ಮಾಡಲಾಗದ ಅಸಹಾಯಕತೆ. ಆ ಕ್ಷಣಕ್ಕೆ ಆತನಿಗೆ ನೋವಾದ ಆ ನೋವು ಆ ಭಗವಂತನಿಗೆ ಮಾತ್ರ ಗೊತ್ತಾಗಿರಬೇಕು. ಸಾವು ಖಚಿತವಾದ ಮೇಲೆ ಪಾಪ ಆತನ ಕುಟುಂಬ, ತಂದೆ ತಾಯಿ, ಹೆಂಡತಿ, ಮಕ್ಕಳು, ತನ್ನ ಜೊತೆ ಪ್ರಯಾಣಿಸುತ್ತಿದ್ದ ಪ್ರಯಾಣಿಕರ ಜೀವನ ಎಲ್ಲವೂ ಒಮ್ಮೆ ಆತನ ಕಣ್ಮುಂದೆ ಬಂದು ಹೋಗಿರಬೇಕಲ್ಲವೇ? ಸಾವು ವಿಚಿತ್ರ ಆದರೂ ಸತ್ಯ ಸದ್ಗತಿ. ವಿಮಾನದಲ್ಲಿ ಪೈಲಟ್ ಕ್ರ್ಯಾಶ್ ಲ್ಯಾಂಡಿಂಗ್. ವೀಕ್ಷಕರೇ, ನಾನು ಕೊನೆಯದಾಗಿ ನಿಮಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ವಿಮಾನದಲ್ಲಿ ಇದ್ದಂಥ ಅದೆಷ್ಟೋ ಮಕ್ಕಳುಗಳು, ಅದೆಷ್ಟೋ ಫ್ಯಾಮಿಲಿ, ಅದೆಷ್ಟೋ ಕನಸುಗಳನ್ನು ಹೊತ್ತು ಸಾಗಿದಂತಹ ವಿದೇಶ ಪ್ರಯಾಣ ವಿದೇಶ ಪ್ರಯಾಣ ಇವೆಲ್ಲವೂ ಕೂಡ ಕ್ಷಣಿಕದಲ್ಲಿ ಅವರು ಕಂಡಂಥ ಕನಸುಗಳು ನುಚ್ಚು ನೂರಾಗಿ ಹೋಗಿದೆ. ವೀಕ್ಷಕರೇ, ಇವತ್ತು ಇರ್ತೀವೋ ನಾಳೆ ಇರಲ್ವೋ, ನಾಳೆದು ನಮಗೆ ನೆನಪಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಇವತ್ತಿನ ದಿನ ಏನಿದೆಯೋ ಅದನ್ನು ಸಂತೋಷದಿಂದ ಕಳೆಯಬೇಕು. ಏಕೆಂದರೆ ನಿನ್ನೆ ನಡೆದಂಥ ಆ ಕಷ್ಟಕರವಾದಂಥ ದುರಂತ ನೋಡ್ತಾ ಇದ್ದರೆ ಏನೂ ಮಾಡೋಕ್ಕಾಗದಂಥ ಅಸಹಾಯಕತೆ, ಯಾರಿಗೂ ಕೂಡ ಏನೂ ಹೆಲ್ಪ್ ಮಾಡೋಕ್ಕಾಗದಂಥ ಅಸಹಾಯಕತೆ. ನಾನು ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ವಿಮಾನದಲ್ಲಿ ಸತ್ತಂಥ ಎಲ್ಲರಿಗೂ ಕೂಡ ಆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ತುಂಬಲಿ ಹಾಗೂ ಅವರ ಕುಟುಂಬಗಳಿಗೆ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ, ಆ ನೋವನ್ನು ಭರಿಸುವಂತಹ ಒಂದು ಧೈರ್ಯ ತುಂಬಲಿ ಅಂತ ಹೇಳ್ತಾ ಈ ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.